ಯಾಕಪ್ಪ ಅಂದ್ರೆ ವಿಷಯ ಬಹಳ ಚಂದ ಮಾತಾಡಿದರು.
ಹೌದೌದು.
ಹೇಳಿದ್ರು ಏನು ಪ್ರಶ್ನೆ ಕೇಳಾರ?
ಏನತ್ರಿ? ಏನ್ ಕೇಳ್ಯಾರಿಪ್ಪ?
ಸಿದ್ದಪ್ಪನ ಅಂತ ಒಬ್ಬ ಹಾಲ ಮತ್ತು ಧರ್ಮದವ ಸಿದ್ದಪ್ಪನವ ಒಬ್ಬ ಇಸ್ಲಾಂ ಧರ್ಮದವ್ರನ್ನ ಏನ್ ಮಾಡ್ಕೊಂಡನಪ್ಪ ಅಂದ್ರ ಶಿಷ್ಯನ ಮಾಡ್ಕೊಂಡನ.
ಹೌದು ಹೌದು. ಇಸ್ಲಾಂ ಧರ್ಮದಲ್ಲಿ ಶಿಷ್ಯ ಆಗ್ಯಾರ. ಹೌದು, ಶಿಷ್ಯ ಆಗ್ಯಾರ.
ಹಾಲ ಮತದ ಸಿದ್ದಪ್ಪನವ ಇಸ್ಲಾಂ ಧರ್ಮದವ್ರನ್ನ ಶಿಷ್ಯನ ಮಾಡ್ಕೊಂಡನ.
ಹೌದು, ಶಿಷ್ಯ ಆಗ್ಯಾರ.
ಆ ಶಿಷ್ಯ ಮಾಡ್ಕೊ ಇಸ್ಲಾಂ ಧರ್ಮದವ ಯಾರು ಅನ್ನುವಂತ ಮಾತನ್ನು ಹೇಳ್ಯಾರ.
ಹೌದು, ಹೇಳ್ಯಾರಿಪ್ಪ.
ಇನ್ನೊಂದು ಮಾತು ಕೇಳ್ರು, ಇವತ್ತು ನೀರಿನ ಮೇಲೆ ಎಣ್ಣೆ ತೆಗೆದಾರ.
ಏನ್ ಕೇಳ್ಯಾರಿಪ್ಪ? ಹೌದು
ಆ ಯಾಕಪ್ಪ ಅಂದ್ರ ದಾರುದಿಂದ ದೀಪ ಹಚ್ಚಾರ.
ಹೌದು, ದಾರದಿಂದ ದೀಪ ಹತ್ತದ್ರಿ.
ಹೌದು, ದಾರುದಿಂದ ದೀಪ ಹಚ್ಚಾರ.
ಏ ಹತ್ತದ್ರಿ, ನಮಗೂ ಹತ್ತದ, ಮತ್ತ ಅಲ್ಲಿ ಹತ್ತಂಗಿಲ್ಲ ಏನ್ರಿ?
ದೇವ್ರ ಗುಡಿ ಹತ್ತ ಬಿಟ್ಟ ಬಂದಿ,
ಹೌದು, ದೇವ್ರ ಗುಡಿಯಾಗ್ರೆ ಮೊದಲು ಹತ್ತದ. ನಮ್ಮ ಹೊಟ್ಟೆಗೆ ಹೆಂಗ ಬೆಂಕಿ ಬಿಡುತ್ತದ, ಮತ್ ಹತ್ಬೇಕ್ರಲ್ಲ ಮತ್ ದಾರು ಕುಡ್ದಾಗ.
ಹಂಗ ದೇವ್ರ ಗುಡಿಯಾಗ ಹತ್ತವ ಖರೆ ಅದ.
ಹೌದೌದ ಹೌದೌದ.
ದಾರುದಿಂದ ದೀಪ ಹಚ್ಚಾರ. ಯಾಕಪ್ಪ ಅಂದ್ರ ನೀರಿನಿಂದ ದೀಪ ಹಚ್ಚಾರ.
ಆಗಲೇ ನೋಡ್ಲಿಲ್ಲ ಏನ್ರಿ ನಾವು?
ಹೆಂಗ
ಅಜ್ಜಾಗ ಹೆಂಗ ಬೆಂಕಿ ಹತ್ತಿ ತಿನ್ಕತ ಯಾರು ಹೇಳಿದ್ರು?
ಇಲ್ಲಿ ಕೂತ ಇಲ್ಲಿ ಕೂತನ ಕಾಕ.
ಹಾ, ಒಟ್ಟ ಯಾರು ಹೇಳ್ರಿ ಕೇಳಿಲ್ಲ, ಅಂತ ಬೆಂಕಿ ಅದು.
ಹೌದು, ಕರೆ ಅದ,
ಮತ್ ದೇವ್ರ ಮುಂದೆ ಬೆಂಕಿ ಹತ್ತು ಯಾರು ದೊಡ್ಡ ಮಾತ್ರಿ?
ಅದು ಕರೆ ಅದ.
ಹೌದಾ?
ತಂದು ಎಲ್ಲಾ ಕಡೆ ಹೆಚ್ಚಿದಾರ.
ಹೌದೌದು.
ಆದ್ರೆ ಇವರು ಕೇಳರು, ಒಬ್ಬ ಸಿದ್ಧಾಗಿರ್ತಕ್ಕಂಥ ಹಾಲ ಮತ್ತದೊಳಗ ಒಬ್ಬ ಸಿದ್ಧಾಗಿರ್ತಕ್ಕಂಥವ ಮಣ್ಣಿನೊಳಗ ಬೆನ್ನಿ ತೆಗದಾನ.
ಏನ್ ಕೇಳ್ಯಾರಿಪ್ಪ? ಹೌದೌದು ಹೌದು
ಯಾಕಂದ್ರೆ ಮಣ್ಣಿನೊಳಗ ಲಿಂಗ ಮಾಡಿ ದೇವ್ರ ಕಂಡಾರ, ಹೌದಿಲ್ಲ?
ಹೌದೌದು ಹೌದು
ಆದ್ರ ಮಣ್ಣಿನೊಳಗ ಬೆನ್ನಿ ತೆಗದಾರ.
ಹೌದು.
ಮಣ್ಣಿನೊಳಗ ಬೆನ್ನಿ ತೆಗದವ್ರು ಯಾರು ಅನ್ನುವಂತ ಮಾತನ್ನು ಕೇಳ್ಯಾರ.
ಕೇಳ್ಯಾರಿಪ್ಪ.
ನನಗೆ ತಿಳಿದ ಮಟ್ಟ ಅದಕ್ಕೆ ಹೇಳ್ತಾರ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲ್ಲವಿಲ್ಲ, ಸಾಹಿತ್ಯ ಎಲ್ಲರಿಲ್ಲ ಸರ್ವಜ್ಞ ಅಂತ ತಿಳಿರು.
ಏನತ್ರಿ? ಹೇಳ್ಯಾರಿಪ್ಪ, ಹೇಳ್ಯಾರ.
ನನಗೆ ಉತ್ತರ ತಿಳಿದ ಮಟ್ಟ ಹೆಂಗಪ್ಪ ಅಂದ್ರ, ಆ ಕರಿಯಪ್ಪ ಮಹಾತ್ಮ, ಕರಿಯಪ್ಪ ಮಹಾತ್ಮ ಅನ್ನುವಂತವ ಆ ಯಾಕಪ್ಪ ನೀರಿನ ಯಾಕ ಎಲ್ಲಿ ಭೂಮಿಯೊಳಗ ಮಣ್ಣಿನೊಳಗ ಬೆನ್ನಿ ತೆಗೆದಾನ ಅನ್ನುವಂತ ವಿಷಯ ನನಗ ಕೂನಾಗ್ಯದ.
ಹೆಂಗ್ರಿಪ್ಪ? ಹೌದೌದು, ಮಣ್ಣಿನ ತಿಳಿದ ಮಟ್ಟಿಗೆ.
ನನಗ ತಿಳಿದ ಮಟ್ಟಿಗೆ ಉತ್ತರ ಇದು ಅಲ್ಲ ಅಂದಿದ್ದಪ್ಪ ಅಂದ್ರ ಉತ್ತರ ಹೇಳ್ಬೋದು.
ಹೌದು, ನಿಮ್ ನಿಮ್ದು ಹೇಳ್ಬೋದು.
ಇದು ಬುಕ್ಕಿನ ಆಧಾರವಾಗಿ ಇಲ್ಲ. ನಾವು ನೇರವಾಗಿ ಮಾತ ನಿಮಗತೆ ಮಾತ ಸುಳ್ಳಗಳ ಹೇಳೋರಲ್ರಿ ಗುರುಗಳ, ಹೌದಿಲ್ಲ?
ಹೌದು ಹೌದೌದು, ನಮಗ್ ತಿಳಿದ ಮಟ್ಟಿಗೆ ಹೇಳೋ ನಾವು.
ನಮಗ ತಿಳಿದ ಮಟ್ಟಿಗೆ ಹೇಳಿದ್ವಿ, ಅಲ್ಲಂದ್ರೆ ನಿಮ್ಮ ನಿಮ್ದು ಹೇಳ್ಬೋದು.
ಅಲ್ಲ ಅಂದ್ರೆ ನಿಮ್ದು ಹೇಳ್ಬೋದು. ಹೌದೌದು ಹೌದು.
ಹಾ, ಹೌದಿಲ್ಲ? ಇನ್ನೊಂದು ಮಾತು ಹಾಲು ಮತದ ಆ ಏನೊಬ್ರು ಯಾರು ಸಿದ್ದಪ್ಪ ಆಗಿರ್ತಕ್ಕಂಥವ ಇಸ್ಲಾಮ ಧರ್ಮದವ್ರನ್ನ ಶಿಷ್ಯರನ್ನ ಮಾಡ್ಕೊಂಡಾರ.
ಇಸ್ಲಾಂ ಧರ್ಮ, ಇಸ್ಲಾಂ ಧರ್ಮ ಶಿಷ್ಯ. ಹೌದೌದು
ಯಾರು ಅನ್ನುವಂತ ಮಾತನ್ನ ಕೇಳಿದಾರ. ಹಾಲು ಮತ್ತ ಒಮ್ಮೆಳಕೋ ದರ್ಶನ ಬುಕ್ನಾಗ ಸ್ವಲ್ಪ ವಿಷಯ ಆಯ್ತದ ಬಂಧುಗಳೇ, ಹತ್ತಿರಕ್ಕೆ ಬರ್ತದ, ದೂರ ಅಲ್ಲ, ಹೌದಿಲ್ಲ?
ಹೌದೌದು, ಸನಕ್ ಬರ್ತದ.
ನೇರವಾಗಿ ಉತ್ತರ ಅಂತ ಹೇಳಕತ್ತಿಲ್ಲ ನಾನು, ಹತ್ತಿರಕ್ಕೆ ಉತ್ತರ ಸಿದ್ದಪ್ಪನ ಅಂತ ಏನ್ ಮಾಡಿ ಯಾಕಪ್ಪ ಅಲ್ಲಿ ಯಾರೋ ಪಿರ್ಸಾಬ ಇಸ್ಲಾಂ ಧರ್ಮದವರು, ಯಾಕಂದ್ರ ಅಲ್ಲಿ ಅಗ್ಗಿ ಹಾಯ್ಲಿಕ್ಕತ್ತಿರು.
ಹೌದು. ಹೆಂಗ್ರಿಪ್ಪ? ಪೀರ್ ಸಾಬ
ಯಾವಾಗ ಹಾಯ್ತಾರು ಅಗ್ಗಿ?
ಯಾವಾಗ ಐತಾರಿಪ್ಪ?
ಯಾವಾಗ ಹಾಯ್ತಾರು?
ಅದ ಏನ ಅಂತಾರ್ರಿ, ಅದ್ರ ಹೆಸರು ಬರಂಗಿಲ್ರಿ. ಅದೇ
ಮೊಹರಮದ ಹಾಯ್ ಕೋಡಿ ನೀ ಕಬ್ರಿಗಟ್ಟಿ ಹಾಯ್ಲಿಕ್ಕತ್ತಿ, ಕಬ್ರಿಗಟ್ಟಿ ಮೈಕ್ ಹಿಡಿದಿ ನೀನು.
ಗುರ್ತಿದ್ರಿ ನಮ್ಗೆ. ಅವ್ರಾಗೆ ಹೇಳಿದ್ ನನ್ಗಂಗ್ ಗುರ್ತ್ರಿ?
ಎಲ್ಲಾ ಧರ್ಮ ಒಂದದ, ಎಲ್ಲಾ ಮಾನವರು ಒಂದದ, ಎಲ್ಲಾ ದೇವರು ಒಂದದ, ಹೌದಿಲ್ಲ?
ಹೌದೌದು
ಮೊಹರಮದಾಗ ಅಗ್ಗಿ ಹಾಯ್ಲಿಕತ್ತಿರು.
ಹೌದೌದು.
ಅಗ್ಗಿ ಹಾಯುವಂತ ಸಂದರ್ಭದಾಗ ಕಟ್ಟಿಗೆತ್ತು, ಕಟ್ಟಿಗೆಗೆ ಬೆಂಕಿ ಹತ್ತಲಿಲ್ಲ.
ಹೌದೌದು. ಹೌದು, ಹತ್ತಲಿಲ್ಲ.
ಕಟ್ಟಿಗೆಗೆ ಬೆಂಕಿ ಹತ್ತಲಾರಂತ ಸಂದರ್ಭದಾಗ ಹಾಲು ಮತದ ಮೆಳಕುಂದ, ಗುಲ್ಬರ್ಗ ಜಿಲ್ಲಾ, ಗುಲ್ಬರ್ಗ ಜಿಲ್ಲಾ ಮೆಳಕುಂದ ಅನ್ನುವಂತ ಗ್ರಾಮದಾಗ ಸಿದ್ದಪ್ಪ ಅನ್ನುವಂತ ವ್ಯಕ್ತಿ, ಸಿದ್ದಪ್ಪ ಅನ್ನುವಂತ ವ್ಯಕ್ತಿ ಅಲ್ಲಿ ಮೊಹರಮಕ್ಕೆ ಬಂದಿದ್ದ.
ಹೌದೌದು. ಹೌದೌದು. ಹೌದೌದು.
ಆ ಬೆಂಕಿ ಹತ್ತಲಾರಂತ ಸಂದರ್ಭದಾಗ ಕಟ್ಟಿಗೆ ಮುಟ್ಟಿದಂತ ಸಂದರ್ಭ ತನ್ನಿಂತಾನೆ ಬೆಂಕಿ ಹತ್ಯದ.
ಹೌದೌದು.
ಆ ಬೆಂಕಿ ಹತ್ತಿದ ಸಂದರ್ಭ ನೀನೇ ನನ್ನ ಗುರು ಅಂತೇಳಿ ಅವ್ರು ಇಸ್ಲಾಂ ಧರ್ಮದವ್ರು ಒಪ್ಪಗೊಂಡಾರ.
ಹೌದು.
ಒಪ್ಪಗೊಂಡ ಯಾಕಪ್ಪ ಅಂದ್ರ ಅವರು ಅಲ್ಲಿ ಪಿರ್ಸಾಬ್ ಅನ್ನುವಂತವನ ಶಿಷ್ಯನ ಮಾಡ್ಕೊಂಡಾರ ಅನ್ನುವಂತ ವಿಷಯ ಉತ್ತರ ಸಮೀಪ ಇರತಕ್ಕಂತ ಉತ್ತರ.
ಹೌದೌದ್ರಿಪ್ಪ.
ಹೌದಿಲ್ಲ ಅನ್ನುವ ಇಟ್ಟೇ ಉತ್ತರ ಕುಣ.
ಹೌದೌದು.
ಯಾಕಂದ್ರ ಅಲ್ಲಿ ಸ್ವಲ್ಪ ಇಸ್ಲಾಂ ಧರ್ಮದ ವಿಷಯ ಆಯ್ತದ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತಾಡಿ ಬಹಳ ಹೇಳಿ ದೈವಿಕ ಬ್ಯಾಸರ ಆಗೋದು ಬೇಡ.
ಹೌದೌದು. ಹೇಳಿ. ಹೌದು.
ನನ್ನ ಒಂದು ಪ್ರಶ್ನೆ ಅದ, ಪದ್ಮ ಯಾರೋ ಪದ್ಮಾವತಿ ಜೋಡಿ ಅಮೋಘ ಸಿದ್ಧ ಭೇಟಿ ಆಗಿಲ್ಲ, ಹೌದಿಲ್ಲ?
ಏನ್ರಿಪ್ಪ? ಹೌದು. ಹೌದೌದು.
ಇದು ಹಾಲು ಮತ್ತ ಅವ್ರ ಕಮಿಟಿ ಅವ್ರು ಹೇಳ್ಯಾರ ಏನಂತೇಳಿ, ಬುಕ್ಕದ ಲೇಖವಾಗಿ ಉತ್ತರ ಇರಬೇಕು, ಹೌದಿಲ್ಲ?
ಏನತ್ರಿ? ಹೌದೌದು. ಹೌದೌದು.
ಮಾಸ್ತರ್ಗಳ ಗಡಬಡಿಸಿ ಪ್ರಶ್ನೆ ಕೇಳೋ ಮ್ಯಾಲಲ್ಲ, ಅಗದಿ ಆರಾಮ್ ಇನ್ನ ಒಂದು ತಾಸು ಲೇಟ್ ಆಗ್ಲಿಕ್ಕರೆ ಆರಾಮದಿಂದ ಕೇಳೋ ಮ್ಯಾಲದ.
ಹೌದು. ಹೌದಾ?
ನಿಮಗತಿ ಗಡಬಡಿಸಿ ಉತ್ತರ ತಂದಿಗಿಂದರತ್ತೆ ಬುಕ್ ಉತ್ತರ ಹೇಳೋ ಮಗಳಲ್ಲ, ಹೌದಿಲ್ಲ?
ಹೌದೌದು. ಹೌದು.
ಗಡಬಡಿಸಿ ಉತ್ತರ ತಂದಿಗಿಂದರತ್ತೆ ಉತ್ತರ ಹೇಳೋ ಮಗಳಲ್ಲ.
ಹೌದು.
ಇನ್ನ ಒಂದು ಚಾನ್ಸ್ ಅದ ಉತ್ತರ.
ಹೌದಾ?
ಯಾಕಂದ್ರ ಹಾ ಆ ಪದ್ಮ ಯಾರು ಅಮೋಘ ಸಿದ್ಧ ಪದ್ಮಾವತಿಗೆ ಬೋಧನೆ ಕೊಟ್ಟಾನ, ಬೋಧಿಸಿದಾನ.
ಹೌದು.
ಇನ್ನ ಒಂದು ಚಾನ್ಸ್ ಕೊಡ್ತೀನಿ. ನಾಲ್ಕು ಮಂದಿ ಮಾಸ್ತರ್ಗಳು ಎಷ್ಟು ಖರ್ಚು ಮಾಡ್ತೀರಿ ಮಾಡ್ರಿ.
ಹೌದು, ಅವ್ರು ಆಗ ಹೇಳ್ಯಾರ, ಬೋಧನೆ ಕೊಟ್ಟಿಲ್ಲ, ನಾ ಶುದ್ಧ ಮಾಡಿ ಹೋತಂತೇಳಿ ಅಂದಾರ್ರಿ ಅವರು.
ನಾನು ಸಿದ್ಧ ಬುಕ್ಕ ಕೊಟ್ಟೆ ಮಾಡ್ತೀನಿ, ಸಿದ್ಧ ಮಾಡಿ ಹೋಗ್ತೀನಿ, ಹೌದಿಲ್ಲ?
ಹೌದು, ಆಗಲೇ ಹೇಳಿ ಬಿಡ್ರಿ ನಾವು.
ನಾವು ಉತ್ತರ ಯಾಕ ಆಗ ಹೇಳೇ ಬಿಟ್ಟಿವಿ. ಇಲ್ಲ ಕಾಕ, ಅವ್ರಗತಿ ಹೇಳೋ ಮಗಳಲ್ಲ. ನಾ ಯಾಕ ಒಂದ್ ಮಾತು ಹೇಳ್ತೀನಿ ಕೇಳ್ರಿ. ಅವ್ರು ಹೆಂಗ ನಂದು ಏನಾದ್ರು ಮುಂದಿನ ಸಂಧಿ ಒಪ್ಕೋಬೇಕು. ಅವ್ರು ಉತ್ತರ ಎರಡು ಕುಲ್ಲ ಮಾಡ್ಯಾರ ಅನ್ನೋದು. ಹಾ, ಯಾಕೆ ಹೇಳು? ಬಾದಾಮಿ ತಾಲೂಕ ರೇವಣಸಿದನ ಗುಡಿ ದರ್ಗಾದಾಗ ಐತಿ ತಿಳಿರಲ್ರಿ. ಆ ಒಂದನೇ ಉತ್ತರ ತಪ್ಪೈತಿ ಅಂದ್ರೆ ಸಭದಾಗ ಕೈ ಎತ್ತಬೇಕು ಅವ್ರು. ಹೌದು, ಎರಡನೇ ಉತ್ತರ ಒಪ್ಕೋತೀನಿ. ಆ ಎರಡನೇ ಉತ್ತರ ಅವ್ರು ಒಪ್ಕೊಂಡ್ರಪ್ಪ ಅಂದ್ರ ಈ ಉತ್ತರ ನಾನು ಬಾಕಿ ಇಟ್ಕೊಂಡು ಹೋಗಂಗಿಲ್ಲ, ನಿಮಗ ಬುಕ್ಕ ನಿಮ್ಮ ಕೈಯಾಗ ಕೊಡ್ತೀನಿ. ಹೆಂಗ್ ಕಾಕ? ಹಾ, ಇವ್ರು ಒಪ್ಕೊಂಡ್ರು. ಯಾರ ಯಾ ಇಲ್ಲ, ಅವ್ರ ಉತ್ತರ ಕುಲ್ಲ ಅಂದ್ರ ಕಾಕ ಯಾಕಪ್ಪ ಅವ್ರ ಉತ್ತರ ಕುಲ್ಲ ಅಂದ್ರಕ್ಕ ನಾ ಇದು ಕುಲ್ಲ ಅಂದ್ರ ಅವ್ರು ಹಾ ಹಂಗಿರಂಗಿಲ್ಲವ. ಮಾತು ಮಾತ ಸಭದಾಗ ಎರಡೆರಡು ಉತ್ತರ ಬರ್ತಾವನ್ರಿ ನೋಡು. ಸುಮಿತ್ರ ಮಾಳಿಂಗರಾಯನ ಡೊಳ್ಳಿನ ಕಲಾಗಾಯನ ಸಂಘ ಯಾವ ಊರಾಗೈತಿ? ಮುಗಳಾಳದಾಗತಿ, ಹೌದಿಲ್ಲ?
ಹೌದು. ಹೌದು.
ಹಾಲಸಿರವರು ಹನುಮಂತ ಮಾಸ್ತರ್ನ ಮ್ಯಾಲ ಎಲ್ಲಿ ಐತಿ? ಹಾಲಸಿರವರದಾಗದ.
ಹೌದಾ?
ಹನುಮಂತ ಮಾಸ್ತರ್ ಬ್ಯಾರೆ ಕಡೆನೇ ಇರ್ತಾನ?
ಇಲ್ಲ.
ಇಲ್ಲ, ಉತ್ತರ ಬರಬೇಕು ಒಂದೇ.
ಅನ್ನುವಂತ ಮಾತನ್ನ ಹೇಳಿ ಇನ್ನ ಎರಡು ಮಾತು ಕೇಳ್ಯಾರ.
ಹೌದೌದು.
ನನಗ ಉತ್ತರ ಇಷ್ಟು ಕೂಣದ, ಹೌದಿಲ್ಲ?
ಹೌದೌದು. ಹೌದು.
ಬಹಳ ಹೆಚ್ಚಿಗೆ ಮಾತನಾಡಲಾರ್ದನೆ ಇನ್ನೊಂದು ಮಾತ ಆ ಹೆಂಗ ಕೇಳ್ಯಾರಪ್ಪ ಅಂತಂದ್ರ ಅವರು ಕೇಳ್ಯಾರ, ಎರಡು ಉತ್ತರ ನನಗೆ ತಿಳಿದ ಮಷ್ಟು ಹೇಳಿನಿ, ಬುಕ್ ಮಾತ್ರ ಉತ್ತರ ಬುಕ್ನ್ಯಾಗ ಇಲ್ಲ.
ಹೌದಾ? ಏನ್ರಿಪ್ಪ? ಹೆಂಗ್ರಿ? ಹೌದು.
ಈಗ ನಿಮ್ಮ ಕಮಿಟರ್ ನೇರವಾಗಿ ಹೇಳ್ತೀನಿ ನಾನು. ಅವ್ರು ಮುಂದಿನ ಸಂದಿನ ತೋರಿಸಬಹುದು, ನಮ್ಮದೇ ನಂದು ಅಭ್ಯಂತರ ಇಲ್ಲ, ಹೌದಿಲ್ಲ?
ಅವ್ರ ಕಡೆ ಇದ್ರೆ ಅವ್ರು ತೋರಿಸ್ಬೋದು, ನಮ್ದೇನ್ ಅಡ್ಡಿಲ್ಲ. ಹೌದು ಹೌದು.
ಆ ಕಲ್ಲವ ಕಡಮ ಕೊಟ್ಟಪ್ಪ ಅಂದ್ರ ಮಲ್ಲವ ಏನು ಮಾಡ್ಲಿಕ್ಕೆ,
ಮತ್ತೆ ಹೊಳ್ಳಿ ತೂತು ತೂತಲೆ ದಾಸಿ ಕೊಡ್ಬೇಕ್ರಿ.
ಹೌದಿಲ್ಲ?
ಹೌದೌದ.
ತೂತುಸಿನ ದಾಚಿ ಕೊಡ್ಲಿಕ್ಕೆ ಬೇಕು ಅಂತದ, ಮ್ಯಾಲ ಚಟ್ನಿ ಹೆಚ್ಚಿ ಕೊಡ್ಬೇಕಾಗ್ತದ, ಹೌದಿಲ್ಲ?
ಹೌದೌದು. ಹೌದು, ಸ್ವಾದ ಬರ್ಬೇಕು. ಹೌದು.
ಆ ನೇರವಾಗಿ ಸರ್ಜೋಡಿ ಕಲಾವಂತರಿಗೆ ಆ ಅಮೋಘ ಸಿದ್ಧನ ಮಟ್ಟ ಮನಿಯೊಳಗನೆ ಹೋಗಿ ನೋಡೋ ಸಿದ್ಧಾಂತ ಮಾತ್ರ ಇರಬೇಕು, ಹೌದಿಲ್ಲ?
ಏನ್ರಿಪ್ಪ? ಹೌದೌದು. ಹೌದ.
ಸಿದ್ಧಾಂತ ಇರ್ಲಿಕ್ಕಂದ್ರೆ ಬುಕ್ನ್ಯಾಗರ ಇರಬೇಕು, ಬುಕ್ನ್ಯಾಗ ಇತ್ತಪ್ಪ ಅಂದ್ರ ಇರ್ಲಿಲ್ಲ ಅಂದ್ರ ಸಿದ್ಧಾಂತರ ಇರಬೇಕು, ಹೌದಿಲ್ಲ?
ಬುಕ್ನಾಗ ಇರ್ಲಿಲ್ಲ. ಹೌದೌದು. ಹೌದ.
ಆ ಹಾಲ ಮತದೊಳಗ ಆ ನನ್ನಪ್ಪ ಯೋಗ್ಯನಾದ ಅಮೋಘ ಸಿದ್ಧ ಸಂಚಾರ ಮಾಡುತ್ತಾ ಮಾಡುತ್ತಾ ಒಂದು ಒಂದು ಸಂದರ್ಭ, ಒಂದು ಭಾಗಕ್ಕೆ ಹೋದಂತ ಸಂದರ್ಭ ಅದು ದೈತನ ಸಂಹಾರ ಮಾಡ್ಯಾನ.
ಏನೈತ್ರಿ? ಹೌದ. ಹೌದಾ?
ದೈತ್ ಇವತ್ ನನ್ನಪ್ಪ ಕ್ವಾನೇಶ್ವರ ದೈತನ ಬೀರಪ್ಪ ಸಂಹಾರ ಮಾಡ್ಯಾನ.
ಮಾಡ್ಯಾನ್ರಿಪ್ಪ.
ಎಲ್ಲಿ? ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಮಂಟೂರು ಕಣಿವೆ ಮೇಲೆ ಬೀರದೇವರು ಸಂಹಾರ ಮಾಡ್ಯಾನ.
ಹೌದಾ?
ಹಂಗಾರೆ ಅಮೋಘ ಸಿದ್ಧ ಒಂದು ಭಾಗ ಕಡೆ ಹೋದಂತ ಸಂದರ್ಭದಾಗ, ಹೌದಿಲ್ಲ, ಒಂದು ದೈತನ ಸಂಹಾರ ಮಾಡ್ಯಾನ.
ಹೌದಾ? ಹೌದ. ಹೌದು.
ಯಾವ ದೈತನ ಸಂಹಾರ ಮಾಡ್ಯಾನ, ಆ ದೈತನ ಸಂಹಾರ ಮಾಡಿರ್ತಕ್ಕಂತ ಆ ದೈತನ ಹೆಸರು ಮೇಲೆ ಸದ್ಯ ಊರದ, ಯಾವ ಊರದ?
ಹೌದು. ಊರದ. ಹೌದು.
ಮುಂದೆ ಅಮೋಘ ಸಿದ್ಧ ಸಾಗಿ ಹೋಗುವಂತ ಸಂದರ್ಭದಾಗ ಬ್ಯಾಸಗಿ ಬಿಸಿಲಿತ್ತು, ಬಾಯಾರಿಕೆ ಆಯ್ತು, ಹೌದಿಲ್ಲ?
ಹೌದು. ಹೌದು.
ಆ ಸಂದರ್ಭದಾಗ ನೀರು ಬೇಕಾಯ್ತು, ಬೆತ್ತಲದಿಂದ ತಗೊಂಡು ಕೆಳಗೆ ಹೊಡೆದಾನ, ಜಿಲ್ ಅಂತೇಳಿ ಮ್ಯಾಲ ನೀರು ಹೊರಗೆ ಬಂತು.
ಭೂಮಿ ಒಳಗ. ಹೌದು.
ಅದೇ ನೀರು ಕುಡಿದು ಅಮೋಘ ಸಿದ್ಧ ಸಾಗಿ ಸಂಚಾರ ಮಾಡ್ಯಾನ.
ಹೌದು.
ಯಾವ ಊರು, ಯಾವ ಜಿಲ್ಲಾ, ಯಾವ ತಾಲೂಕದಾಗ ಆ ಊರು ಅನ್ನುವಂತ ಮಾತನ್ನ ಯಾವ ದೈತನ ಸಂಹಾರ ಮಾಡಿದ.
ಹೌದು. ಹೌದು.
ಇದ ಹಾಲು ಮತದೊಳಗ ಒಂದು ಸರ್ಜೋಡಿ ಕಲಾವಂತರಿಗೆ ಮಾತ ಕೇಳಿದ್ದಾಗ್ಯದ.
ಹೌದು.
ಬಹಳೇನ ಮಾತನಾಡ್ಲಾದನೆ ಈಗ ನಾಲ್ಕೇ ನೋಡಿ, ನನ್ನಪ್ಪ ಬೀರದೇವ್ ಬೀರದೇವ್ ಹುಟ್ಟಿ ಬಂದ ಮ್ಯಾಲ ಯಾವ ರೀತಿಯಾಗಿ ತಾಯಿನ ಅಗಲಿದ, ತಾಯಿನ ಅಗಲಿ ಕಾಲರುದ್ರದ ಕೊರಳಿಗೆ ನಂದನವನ ಕಂಚಾಳದ ಆಲದ ಮರದಾಗ ಬೀರದೇವರು ತೊಟ್ಲ ಸಿಕ್ತಿ ಯಾರಿಗೆ?
ಹೌದಾ? ಬೀರೇಣ. ಹೌದೌದು.
ಅಕ್ಕವ ಮಾಯವಾಗ.
ಹೌದು.
ಮಾಯಕ್ಕನ ಕೈಯಾಗ ಬೀರಪ್ಪ ಸಿಕ್ಕ ಬೆಟ್ಟದವನ ಬೆಟ್ಟನ ಮೇಲೆ ಮಾಯಕ್ಕ.
ಹೌದು.
ಮುಂದ ಮಾಯಕ್ಕನು ಮಾಯಕ್ಕನ ಕೂಡ ಅಗಲಿ ಹೋದ ಬೀರಪ್ಪ.
ಹೌದೌದ್ರಪ್ಪ.
ಇವ ಸಂದರ್ಭ ಸಂದರ್ಭದ ಗಂಡ ಹೆಂಡತಿನ ಅಗಲಿದಾಗ, ಹೆಂಡತಿ ಗಂಡನ ಅಗಲಿದಾಗ, ತಾಯಿ ಮಗ, ಮಗ ತಾಯಿನ ಅಗಲಿದಾಗ, ಒಂದು ಜೀವಿಗಳ ಎರಡು ಜೀವಿಗಳಿದ್ದಂತ ಸಂದರ್ಭ ಆ ಯಾವ ರೀತಿ ಅಗಲಿದಾಗ ದುಃಖ ಆಗ್ತದಲ್ಲ, ಹಾಲ ಮತದೊಳಗೆ ಯಾವ ರೀತಿಯಾಗಿ ದುಃಖದ ಸನ್ನಿವೇಶ ಐತಿ ಅನ್ನುವಂಥದ ನಾಲ್ಕೇ ನುಡಿ ಚಾಲ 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 ದಾಟಿ ಅದು ಲವ್ ಆಯ್ತು, ಲಪ್ಪಡಾಯ್ತು, ಮೊನ್ನೆ ಹಾಕಿ ಮದುವೆ ಆಯ್ತು, ಹೌದಿಲ್ಲ?
ಹೌದಾ? ಆಗ್ಲಿದಾಗ ದುಃಖ ಅಂತದ್ರ. ಹೌದು. ಹೌದ್ರಿ. ಯಾವ್ದ್ರಪ್ಪ ಚಾಲಗಟ್ಟಿ? ಹೌದು. ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಬಗೆಹರಿತೇನ್ರಿ ಅದು.
ಏ ಅದೇ ದಾಟಿಯೊಳಗ ಹಾಲು ಮತದೊಳಗ ಯಾಕಪ್ಪ ಅಂದ್ರ ಸಿದ್ಧರ ಸಿದ್ಧಾರ್ಥಿಕ ವಿಷಯನೇ ಹಾಡು ಹೇಳೋಣ ಅನ್ನುವಂತ ಮಾತನ್ನ ಹೇಳಿ ನಾಲ್ಕು ಚಾಲ ಹಾಡಿ ಪಾಳಕ್ಕೊರ ಮೆಟ್ಟು.
ಹೌದು. ಹೇಳಿ. ಆಯ್ತಾಯ್ತ್ರಿಪ್ಪ.
ಹಾ ಹೇಳ್ತಾರೆ.